Hi friends, welcome to my channel. ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Neenadena ಧಾರಾವಾಹಿಯ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ವೇದ ಜಯ ಹತ್ರ ಹೋಗಿ ನಿಮಗೋಸ್ಕರನೇ ಇದನ್ನೆಲ್ಲ ಮಾಡಿದೆ ಅಂತ ಹೇಳ್ತಾಳೆ. ವಿಕ್ರಮ್ ಇನ್ಮೇಲೆ ಸೊಳ್ಳೆ ಕಾಟ ಇರಲ್ಲ, ಆರಾಮಾಗಿ ಮಲ್ಕೊಳ್ಳಿ ಅಂತ ಹೇಳಿ ಜಯ ಮತ್ತೆ ವೇದ ಇಬ್ರು ಅಲ್ಲಿಂದ ಹೊರಡ್ತಾರೆ. ಪ್ರೀತಮ್ ಕೂಡ ಅಲ್ಲಿಂದ ಹೋಗ್ತಾ ಇರ್ತಾನೆ. ವಿಕ್ರಮ್ ಕರೆದು, ಲೋ ಚಿನ್ನ ಬೈಲಿ, ನಿನ್ನ ಹತ್ರ ಸ್ವಲ್ಪ ಮಾತಾಡ್ಬೇಕಂತ ಹೇಳ್ತಾನೆ. ನೋಡು, ನಾನು ಹೋಗ್ತಾ ಇದ್ದೀನಿ, ನಂಗೆ ತುಂಬಾ ನಿದ್ದೆ ಬರ್ತಾ ಇದೆ, ನನ್ನನ್ನು ಬಿಟ್ಬಿಡು ಅಂತ ಪ್ರೀತಮ್ ಹೇಳ್ತಾನೆ. ಹೋಗುವಂತೆ, ನಿದ್ದೆ ಮಾಡಕ್ಕೆ ಇನ್ನೂ ಟೈಮ್ ಇದೆ, ನಿಂಗೊಂದು ಚಿಕ್ಕ ಕತೆ ಹೇಳ್ತೀನಿ, ರಿಯಲ್ ಆಗಿ ನಡೆದಿರೋದು, ಬಾಯ್ಲಿ. ಹಾಗೆ ಇಮ್ಯಾಜಿನೇಷನ್ಗೆ ಹೋಗು. ಇದೇ ತರನೇ ಸಿಕ್ಕಾಬಟ್ಟೆ ಚಳಿ ಇತ್ತು, ಸೊಳ್ಳೆ ಬೇರೆ ಕಡಿತಾ ಇತ್ತು. ಹಾಗೇನೆ ಗುಂಡ, ಏನು ಒಂದು ಒಂದು ಕ್ರೀಮ್ ತರೋಕೆ ಇಷ್ಟೊತ್ತು ಬೇಕಾ, ಕುಡಿಲಿ ಬೇಗ, ನಂಗೆ ತುಂಬಾ ಸೊಳ್ಳೆ ಕಚ್ತಾ ಇದೆ ಅಂತ ವೇದ ಹೇಳ್ತಾ ಇರ್ತಾಳೆ. ಒಂದ್ ನಿಮಿಷ ಈ ಕಡೆ ಬಾ ಅಂತ ಹೇಳಿ ಅಲ್ಲಿ ಫುಲ್ಲು ಸೊಳ್ಳೆ ನೆಟ್ಟಾಕ್ತಾನೆ. ಅವಾಗ ವೇದ ತುಂಬಾನೇ ಖುಷಿ ಆಗಿದ್ಲು. ಆ ಖುಷಿಗೆ ಆಮೇಲೆ ಏನಾಯ್ತು ಗೊತ್ತಾ, ಅವಳು ತುಂಬಾನೇ ಹತ್ರ ಆಗ್ಬಿಟ್ಲು. ನನ್ಗಂತೂ ಹೇಳಕ್ ನಾಚಿಕೆ ಆಗ್ತಾ ಇದೆಪ್ಪ. ಏಯ್, ನನ್ ಮುಖ ಏನೋ ನೋಡ್ತಾ ಇರ್ತೀಯಾ, ಇಮ್ಯಾಜಿನೇಷನ್ ನಡಿ ನಡಿ. Thank you so much ಗುಂಡ. ಈ ತರ ಸಣ್ಣ ಸಣ್ಣ ಖುಷಿನೇ ನನಗೂ ಬೇಕಾಗಿರೋದು. ಆದ್ರೆ ನನ್ಗೆ ಒಂದೇ ಒಂದ್ ಬೇಜಾರ್ ಕಣೋ, ಯಾವಾಗ್ಲೂ ನೀನೇ ಸರ್ಪ್ರೈಸ್ ಕೊಡ್ತೀಯಾ, ನನಗ್ ಚಾನ್ಸೇ ಸಿಗ್ತಾ ಇಲ್ಲ. ಇರ್ಲಿ, ಫ್ಯೂಚರ್ ಅಲ್ಲಿ ನಿನ್ಗೊಂದೊಳ್ಳೆ ಕೆಲಸ ಸಿಗುತ್ತಲ್ಲ, ಆಗ ನಾನು ನಿನ್ಗೆ ಒಳ್ಳೊಳ್ಳೆ ಸರ್ಪ್ರೈಸ್ ಕೊಡ್ತೀನಿ ಅಂತ ವೇದ ಹೇಳಿ ಅವನ್ಗೆ ಮುತ್ಕೊಟ್ಟಿರ್ತಾಳೆ. ಇದನ್ನೆಲ್ಲ ವಿಕ್ರಮ್ ಎಕ್ಸ್ಪ್ಲೇನ್ ಮಾಡ್ತಾ ಇರ್ಬೇಕಾದ್ರೆ, ಇದನ್ನೆಲ್ಲ ನನ್ನ ಹತ್ರ ಏನು ಕೇಳ್ತಾ ಇದ್ಯಾ, ನಾನು ಕೇಳಿದ್ನ ನೀನುನಾ ಅಂತ ಪ್ರೀತಮ್ ಹೇಳ್ತಾನೆ. ಏನಿಲ್ಲ, ಉರ್ಕೊಂಡ್ ಸಾಯ್ಲಿ ಅಂತ ಹೇಳಿದ್ದು. ಅಂತೂ ವೇದ ಅವಳ ಗಂಡಂಗೆ ಇಷ್ಟೆಲ್ಲ ಸೆಟಪ್ ಮಾಡಿದಾಳೆ. ಇದನ್ ನೋಡಿ ನೀನು ಸಿಕ್ಕಾಬಟ್ಟೆ ಉರ್ಕೊಬಿಟ್ಟಿರ್ತೀಯ, ಹೋಗಿ ಹಾಸಿಗೆ ಮೇಲೆ ಬಿತ್ಕೊಂಡು ಒದ್ದಾಡು, ಓಕೆನಾ ಅಂತ ವಿಕ್ರಮ್ ಹೇಳ್ತಾನೆ. ಆ ನೆಟ್ಟೆಲ್ಲ ತೆಗ್ದು ಬಿಸಾಕಿ ಕೋಪ ಮಾಡ್ಕೊಂಡು ಪ್ರೀತಮ್ ಅಲ್ಲಿಂದ ಹೊರಟೋಗ್ತಾನೆ. ನನ್ನ ಹೆಂಡ್ತಿ ಮಾಡಿರೋದನ್ನ ಹಿಂಗೆಲ್ಲ ಎಸಿತ್ಯಾ, ನಾನೇ ಸೆಟಪ್ ಮಾಡ್ಕೊಂತೀನಿ ಅಂತ ಹೇಳಿ ಮಲ್ಕೊಂತಾನೆ ವಿಕ್ರಮ್. ಈ ಕಡೆ ಪ್ರೀತಮ್ ಚೈತ್ರಂಗ್ ಕಾಲ್ ಮಾಡಿರ್ತಾನೆ. ಅಲ್ಲ ಅಕ್ಕ, ಈ ವೇದಂಗೆ ಹಳೆ ನೆನ್ಪು ಇಲ್ದೇ ಹೋದ್ರು ಅವಳ ಮನ್ಸೆಲ್ಲ ಅವಳ ಗಂಡನ್ ಕಡೆನೇ ಇದೆ ಅಕ್ಕ. ಅವ್ನ್ ಚಳಿಲ್ ನಡುಕ್ತಾನಂತ ಅವನ್ಗೆ ಬೆಡ್ಶೀಟು, ಸೊಳ್ಳೆ ಇದೆ ಅಂತ ಸೊಳ್ಳೆ ಪರ್ದೆ ಎಲ್ಲಾನು ಕೊಡ್ತಾ ಇದ್ದಾಳೆ. ನನ್ನ ಲೈಫ್ ಬಗ್ಗೆ ನನಗೆ ಜಿಗುಪ್ಸೆ ಬಂದ್ಬಿಟ್ಟಿದೆ ಅಕ್ಕ. ಅವಳಿಗೆ ಹಳೆ ನೆನಪೆಲ್ಲ ಇಲ್ಲ ಅನ್ನೋ ಒಂದೇ ಕಾರಣಕ್ಕೆ ನನ್ನ ಜೊತೆ ಇರೋದು ಅವಳು. ನನ್ನ ಗಂಡ ಅಂತ ಕೂಡ ಅದಕ್ಕೇನೆ ಒಪ್ಕೊಂಡಿರೋದು. ಅಲ್ಲ ಅಕ್ಕ, ಅವಳಿಗೆಲ್ಲ ಗೊತ್ತಾಗುತ್ತೆ, ಇಂಗ್ಲೀಷಲ್ಲೇ ಮಾತಾಡ್ತಾಳೆ, ತಾಳಿ ಮೇಲೆ ಸೆಂಟಿಮೆಂಟ್ ಬೇರೆ, ಆದ್ರೆ ಮೆಮೊರಿ ಲಾಸ್ ಅಂತಾರೆ. ಒಂದ್ ವೇಳೆ ಅವಳಿಗೆಲ್ಲ ಗೊತ್ತಿದ್ದು ನಾಟಕ ಏನಾದ್ರೂ ಮಾಡ್ತಾ ಇದ್ದಾಳಾ ಅಂತ ಡೌಟ್ ನನ್ಗೆ, ಅದನ್ನ ನೆನ್ಸ್ಕೊಂಡ್ರೇನೆ ಭಯ ಆಗ್ತಾ ಇದೆ ಅಂತ ಪ್ರೀತಮ್ ಹೇಳ್ತಾನೆ. ನೋಡ್ ಪ್ರೀತು, ಹಂಗೇನಾದ್ರೂ ಆಗ್ಬಿಟ್ರೆ ನೀನ್ ಮಾತ್ರ ಅಲ್ಲ, ನಾನು ಮತ್ತೆ ನಿಮ್ ಭಾವ ಇಬ್ರು ಕೂಡ ತಗ್ಲಾಕೊಂತೀವಿ. ಕೋರ್ಟು, IPC section ಏನು ಬೇಡ, ಡೈರೆಕ್ಟ್ ಆಗಿ ನೇಣ್ ಹಾಕ್ಬಿಡ್ತಾರೆ ಅಂತ ನಿಮ್ ಭಾವ ಹೇಳ್ತಾ ಇದ್ದಾರೆ ಅಂತ ಚೈತ್ರ ಹೇಳ್ತಾಳೆ. ಅಕ್ಕ, ಭಾವಂಗೆ ಒರಿ ಮಾಡ್ಕೋಬೇಡ ಅಂತ ಹೇಳು, ಅದನ್ನೆಲ್ಲ ನಾನು ನೋಡ್ಕೊಂತೀನಿ. ಆದ್ರೆ ಈ ರೌಡಿ ವಿಕ್ರಮ್ ಆ ಹೆಂಡ್ತಿ ಕಾವಲ್ಗೆ ಇಲ್ಲೇ ಬಂದು ತಿಕಾಣಿ ಉಡ್ಬಿಟ್ಟಿದ್ದಾನೆ, ನನ್ಗೆ ಏನ್ ಮಾಡ್ಬೇಕಂತಾನೆ ಗೊತ್ತಾಗ್ತಾ ಇಲ್ಲ, ಅವಳಿಗೆ ಹೇಗಕ್ಕ ನನ್ನ ಹತ್ರ ಆಗೋದು ಅಂತ ಪ್ರೀತಮ್ ಹೇಳ್ತಾನೆ. ಪ್ರೀತು, ನನ್ನ ಹತ್ರ ಒಂದ್ ಐಡಿಯಾ ಇದೆ, ನೀನ್ ಅವಳನ್ನ ಆದಷ್ಟು ಬೇಗ ಫಾರಿನ್ ಕರ್ಕೊಂಡೋಗ್ಬಿಡು. ನೀನ್ ಇಲ್ಲೇ ಇದ್ರೆ ವಿಕ್ರಮ್ ನೀನ್ ಎಲ್ಲೇ ಇದ್ರೂ ಹುಡುಕ್ತಾನೆ, ಹೆಂಡ್ತಿಗೆ ನೆನಪು ತರ್ಸೇ ತರಿಸ್ತಾನೆ ಅಂತ ಚೈತ್ರ ಹೇಳ್ತಾಳೆ. ಅವ್ನ ಅಲ್ಲಿಗೂ ಬಂದ್ರೆ ಏನಕ್ಕ ಮಾಡೋದು ಅಂತ ಪ್ರೀತಮ್ ಹೇಳ್ತಾನೆ. ಪ್ರೀತು, ಏನ್ ಹೇಳ್ತಾ ಇದೀಯಾ, ಅವನೊಬ್ಬ ಕ್ರಿಮಿನಲ್ ಅಂತ ಎಲ್ಲಾ ಸ್ಟೇಷನ್ಗೂ ಗೊತ್ತು, ಅವನಿಗೆ ಅಷ್ಟು ಸುಲಭವಾಗಿ ಪಾಸ್ಪೋರ್ಟ್ ಎಲ್ಲ ಸಿಗಲ್ಲ. ಸೊ ನೀನೇನು ವರಿ ಮಾಡ್ಕೋಬೇಡ, ಆದಷ್ಟು ಬೇಗ ವೇದನ್ ಮದುವೆ ಆಗಿ ಫಾರಿನಲ್ಲೇ ಸೆಟ್ಲ್ ಆಗ್ಬಿಡು, ನಾವು ಇಲ್ಲಿ ರಿಲ್ಯಾಕ್ಸ್ ಆಗಿರ್ತೀವಿ, ಓಕೆನಾ ಅಂತ ಚೈತ್ರ ಹೇಳ್ತಾಳೆ. ಇದೇ ಸರಿಯಾದ ದಾರಿ, ಆದಷ್ಟು ಬೇಗ ವೇದನ್ ಜೊತೆ ಫಾರಿನ್ಗೆ ಹೋಗ್ಬಿಡ್ತೀನಿ ಅಂತ ಪ್ರೀತಮ್ ಹೇಳ್ತಾನೆ. ಹಾ ಪ್ರೀತು, ಅವಳ ಪಾಸ್ಪೋರ್ಟು ನಮ್ಮನೇಲೇ ಇದೆ, ನಾಳೆ ಅದನ್ನ ನಿನ್ಗೆ ಕೊರಿಯರ್ ಮಾಡ್ತೀನಿ. ನಾನೇ ನಿನಗೆ ತಂದ್ಕೊಡ್ಬೋದಾಗಿತ್ತು, ಆದ್ರೆ ವೇದ ನನ್ನನ್ನು ಹಾಸ್ಪಿಟಲಲ್ಲಿ ನೋಡಿದಾಳೆ, ಮನೆನೂ ನೋಡಿದಾಳೆ. ಸದ್ಯ ಅವಳು ನನ್ನನ್ನ ಮಾತಾಡ್ಸಿಲ್ಲ. ಒಂದ್ ವೇಳೆ ಅವಳೇನಾದ್ರೂ ನನ್ನನ್ನ ಮಾತಾಡ್ಸಿದ್ರೆ ಮಾವನ್ ಮುಂದೆ ಏನ್ ಮಾಡ್ಬೇಕಿತ್ತು ಅಂತ ನಂಗೆ ತುಂಬಾನೇ ಭಯ ಆಗ್ಬಿಟ್ಟಿತ್ ಕಣೋ. ಈಗ ನೋಡಿದ್ರೆ ಅಜ್ಜಿ ಬೇರೆ ಅಲ್ಲೇ ಇದ್ದಾರೆ. ನಾನೇನಾದ್ರೂ ಅಲ್ಲಿಗೆ ಬಂದ್ರೆ ಅಜ್ಜಿ ವೇದಾಗೆ ಹೊಸ್ದಾಗ್ ಪರಿಚಯ ಮಾಡಿಸ್ತಾರೆ. ಆ ವೇದ ಇಲ್ಲ ನಾನು ಇವ್ರನ್ನ ಹಾಸ್ಪಿಟಲಲ್ಲೇ ನೋಡಿದೀನಿ ಅಂತ ಏನಾದ್ರೂ ಹೇಳ್ಬಿಟ್ರೆ ಅಷ್ಟೇ ನನ್ ಕತೆ, ಅಜ್ಜಿ ನನ್ ಜನ್ಮ ಜಾಲಾಡ್ಸ್ಬಿಡ್ತಾರೆ ಕಣೋ ಅಂತ ಚೈತ್ರ ಹೇಳ್ತಾಳೆ. It's okay ಅಕ್ಕ, ನೀನ್ ಕೊರಿಯರ್ ಮಾಡು ಸಾಕು ಅಂತ ಪ್ರೀತಮ್ ಹೇಳ್ತಾನೆ. ಸರಿ ಪ್ರೀತು, ನಾನ್ ಫೋನ್ ಇಡ್ತೀನಿ, ಹುಷಾರಾಗಿರು ಅಂತ ಹೇಳಿ ಚೈತ್ರ ಫೋನ್ ಕಟ್ ಮಾಡ್ತಾಳೆ. ಆ ಸೀನಲ್ಲಿ ಕಟ್ಟಾದ್ರೆ ಈ ಕಡೆ ವೇದ ಮಲ್ಗಿರ್ತಾಳೆ. ವೇದಂಗೆ ಬೆಟ್ಟದ ಮೇಲೆ ನಡೆದಿರೋದೆಲ್ಲ ಕನ್ಸ್ ಬೀಳ್ತಾ ಇರತ್ತೆ. ಗುಂಡ ಅಂತ ಜೋರಾಗಿ ಕಿರ್ಚ್ಕೊಂಡು ಎದ್ದೇಳ್ತಾಳೆ. ಪುಟ್ಟ ವೇದ ಏನಾಯ್ತಮ್ಮ, ಏನಾಯ್ತ್ ಕಂದ ಅಂತ ಜಯ ಕೂಡ ಹೇಳ್ತಾ ಇರ್ತಾಳೆ. ಅಮ್ಮ ಕನ್ಸ್ ಬಿತ್ತಮ್ಮ, ಯಾರೋ ನನ್ ಕುತ್ಕಲ್ಲಿರೋ ತಾಳಿನ ಕೀಳ್ತಾ ಇದ್ರು, ನಂಗೆ ತುಂಬಾ ಭಯ ಆಗ್ತಾ ಇದೆ ಅಮ್ಮ ಅಂತ ವೇದ ಹೇಳ್ತಿರ್ತಾಳೆ. ಏನು ಆಗಲ್ಲಮ್ಮ, ಏನು ಆಗಲ್ಲ ಪುಟ್ಟ, ನೀನ್ ಭಯ ಪಡ್ಬೇಡ ಅಂತ ಸಮಾಧಾನ ಮಾಡಿ ನೀರ್ ಕುಡ್ಸಿ ವೇದನ ಮಲಗಿಸ್ತಾರೆ ಜಯ. ಆ ಸೀನಲ್ಲಿ ಕಟ್ಟ ಈ ಕಡೆ ಸತ್ಯಮೂರ್ತಿ ವಿಕ್ರಮ್ನ ಮೀಟ್ ಮಾಡಿರ್ತಾರೆ. ನೀನ್ ಊಹೆ ಸರಿಯಾಗೇ ಇದೆ ವಿಕ್ರಮ್, ಆ ಪ್ರೀತಮ್ ಡಾಕ್ಟ್ರು ಕೊಟ್ಟಿರೋ ಮಾತ್ರೆ ಬಿಟ್ಟು ಬೇರೆ ಮಾತ್ರೆ ಕೊಡ್ತಾ ಇದ್ದಾನೆ, ಇದು ಜಸ್ಟ್ ವಿಟಮಿನ್ ಟ್ಯಾಬ್ಲೆಟ್ ಅಷ್ಟೇನೆ ಅಂತ ಸತ್ಯಮೂರ್ತಿ ಹೇಳ್ತಾರೆ. ಆ ಹುಚ್ಚನ್ನ ಎತ್ತಾಕೊಂಡೋಗಿ ಹೆಂಗ್ ಹೊಡಿತೀನಿ ಅಂದ್ರೆ ವೇದ ಲೈಫಲ್ಲಿ ಯಾಕ್ ಬಂದೆ ಅಂತ ಬಾಯ್ ಬಾಯ್ ಬಡ್ಕೋಬೇಕು ಅವನು ಅಂತ ವಿಕ್ರಮ್ ಹೇಳ್ತಾನೆ. ಪ್ರಯೋಜನ ಇಲ್ಲ ವಿಕ್ರಮ್, ಪ್ರೀತಮ್ ಇನ್ನೊಂದಷ್ಟು ಕತೆ ಕಟ್ಟಿ ವೇದ ಮುಂದೆ ನಿನ್ನ ದೊಡ್ಡ ವಿಲನ್ ಮಾಡಿರ್ತಾನೆ. ಈ ಟ್ಯಾಬ್ಲೆಟ್ ಇಟ್ಕೊಂಡು ಅವನ ಮೇಲೆ ಕೇಸ್ ಹಾಕಿ ಅವನ್ಗೆ ನಾನೇ ಶಿಕ್ಷೆ ಕೊಡಿಸ್ಬೋದು, ಆದ್ರಿಂದ ವೇದ ಆರೋಗ್ಯ ಇನ್ನೂ ಹಾಳಾಗೋಗುತ್ತೆ ಹೊರತಾಗಿ ಏನು ಉದ್ಧಾರ ಆಗಲ್ಲ. ಸ್ವಲ್ಪ ತಾಳ್ಮೆ ಇರ್ಲಿ. ಈಗ ನಮಗ್ ಬೇಕಾಗಿರೋದು ವೇದ ಹಳೆನೇನ್ ಬರ್ಸೋದು, ಅದಕ್ ನಾವು ಮಾಡ್ಬೇಕಾಗಿರೋದು ಡಾಕ್ಟ್ರು ಕೊಡ್ತಾ ಇರೋ ಮಾತ್ರೆ, ಅದ್ರ ಜೊತೆ ಹಳೆಯ ಘಟನೆಗಳನ್ನ ಒಂದಿಷ್ಟು ರೀಕ್ರಿಯೇಟ್ ಮಾಡೋದು. ಈಗ ಪ್ರೀತಮು ಮೋಸದಿಂದ ಮಾತ್ರೆ ಬದಲಾಯಿಸಿದಾನೆ, ನೀನು ಜಾಣ್ತನದಿಂದ ಆ ಮಾತ್ರೆ ಬದಲಾಯಿಸ್ಬಿಡು ಅಷ್ಟೇ ಅಂತ ಸತ್ಯಮೂರ್ತಿ ಹೇಳ್ತಾರೆ. ಅಂಕಲ್, ಅದು ಡಾಕ್ಟ್ರು ಕೊಟ್ಟಿರೋ ಪ್ರಿಸ್ಕ್ರಿಪ್ಷನ್ ಕೊಡಿ, ನಾನು ಹೋಗಿ ತಗೊಂಡ್ ಬರ್ತೀನಿ ಅಂತ ವಿಕ್ರಮ್ ಹೇಳ್ತಾನೆ. ನಾನೀಗಾಗ್ಲೇ ಆ ಡಾಕ್ಟರ್ ಹತ್ರ ಹೋಗಿ ಮಾತಾಡಿ ಮಾತ್ರೆ ತಗೊಂಡ್ ಬಂದಿದ್ದೀನಿ ಅಂತ ಹೇಳಿ ಸತ್ಯಮೂರ್ತಿ ಮಾತ್ರೆ ತಂದು ಕೊಡ್ತಾರೆ. ಆಲ್ the best Vikram, ಆದಷ್ಟು ಬೇಗ ವೇದಾಗೆ ಹಳೆ ನೆನಪೆಲ್ಲ ಬಂದ್ಬಿಟ್ರೆ ಎಲ್ರಿಗೂ ತುಂಬಾನೇ ಖುಷಿ ಆಗುತ್ತೆ ಅಂತ ಸತ್ಯಮೂರ್ತಿ ಹೇಳ್ತಾರೆ. ಟ್ಯಾಬ್ಲೆಟ್ ಇಸ್ಕೊಂಡು ಅಲ್ಲಿಂದ ಹೊರಡ್ತಾನೆ ವಿಕ್ರಮ್. ಮನೆಗ್ ಬಂದು ಜಯ ಹತ್ರ ಟ್ಯಾಬ್ಲೆಟ್ ಕೊಟ್ಟು ಏನೇನಾಗಿದೆ ಎಲ್ಲಾನು ಎಕ್ಸ್ಪ್ಲೈನ್ ಮಾಡ್ತಾನೆ. ಅವನೇನ್ ಮನುಷ್ಯನ ಅಥವಾ ಮೃಗಾನ? ನಿಮ್ ತಂದೆ ಆಗಿದ್ರೆ ಅವ್ನ್ಗೆ ಹಾಕೊಂಡ್ ಚೆನ್ನಾಗ್ ಹೊಡೆದಿರೋರು. ವೇದಂಗೆ ಎಲ್ಲಿಂದ ಗಂಟು ಬಿದ್ದಿದಾನೋ ಏನೋ ಅಲ್ವೋ, ನೀನಿದನ್ನೆಲ್ಲ ಹೆಂಗೋ ತಡ್ಕೊಂತಾ ಇದೀಯಾ ಅಂತ ಜಯ ಕೇಳ್ತಾರೆ. ಬೇತಾಳಂಗೋಸ್ಕರ ಅಮ್ಮ, ಅವಳ ಮಾತನ್ನ ಮರ್ತಿರ್ಬೋದು, ಆದ್ರೆ ನಾನು ಅವಳು ಕೊಟ್ಟಿರೋ ಮಾತನ್ನ ನಾನ್ ಮರ್ತಿಲ್ಲ ಅಮ್ಮ ಅಂತ ವಿಕ್ರಮ್ ಹೇಳ್ತಾನೆ. ಇದೇ ಪ್ರೀತಿ ಕಣೋ, ನಿಮ್ಮಿಬ್ರು ದೂರ ಮಾಡ್ದೆ ಇವತ್ತಿಗೂ ಕಾಪಾಡ್ತಾ ಇರೋದು, ಅವ್ನ್ ಎಂತ ಕ್ರೂರಿನೋ ಅಂತ ಜಯ ಹೇಳ್ತಾರೆ.
ಇದೆಲ್ಲ ಜಾಸ್ತಿ ದಿನ ನಡೆಯಲ್ಲಮ್ಮ, ಡಾಕ್ಟ್ರು ಕೊಟ್ಟಿರೋ ಟ್ಯಾಬ್ಲೆಟ್ ಬಿಟ್ಟು ಬೇರೆ ಟ್ಯಾಬ್ಲೆಟ್ ಕೊಡ್ತಾ ಇದಾರೆ, ಇನ್ ಮುಂದೆ ನೀನು ಈ ಟ್ಯಾಬ್ಲೆಟ್ನೇ ಕೊಡು, ಮೇ ಬಿ ಅವಳು ಬೇಗನೆ ಹುಷಾರಾಗ್ಬಿಡ್ತಾಳೆ ಅನ್ಸುತ್ತೆ ಅಂತ ವಿಕ್ರಮ್ ಹೇಳ್ತಾನೆ. ಬಂದ್ರೆ ಸಾಕು ಕಣೋ, ಈ ಮನೆ ಅರಮನೆ ತರನೇ ಇರ್ಬೋದು, ಆದ್ರೆ ನಮ್ಗೆ ಸೆರ್ಮನೆನಲ್ಲಿ ಇದ್ದಂಗ ಆಗ್ತಾ ಇದೆ. ಇವನ್ ಮನೇಲಿ ಚಾಕ್ರಿ ಮಾಡ್ಕೊಂಡ್ ಬಿದ್ದಿದೀವಲ್ಲ ಅಂತ ಹಿಂಸೆ ಒಂದ್ ಕಡೆ, ಆದ್ರೆ ಇನ್ನೊಂದ್ ಕಡೆ ನಮ್ ಸೊಸೆನ ನಾವ್ ನೋಡ್ಕೊಂತಿದೀವಿ ಅನ್ನೋ ಸಮಾಧಾನ ಇದೆ ಕಣೋ, ಆದಷ್ಟು ಬೇಗ ಅವಳನ್ನ ಮನೆಗ್ ಕರ್ಕೊಂಡ್ ಹೋಗ್ಬಿಡೋಣ ಕಣೋ ಅಂತ ಜಯ ಹೇಳ್ತಾಳೆ. ಹಂಗಾಗ್ಬೇಕು ಅಂದ್ರೆ ಈ ಟ್ಯಾಬ್ಲೆಟ್ ನ ಪ್ರತಿದಿನ ನೀನು ಬೇತಾಳಂಗ್ ಕೊಡ್ಬೇಕು, ಆದ್ರೆ ಆ ವಿಷಯ ಆ ಹುಚ್ಚಂಗ್ ಗೊತ್ತಾಗ್ಬಾರ್ದು ಅಂತ ವಿಕ್ರಮ್ ಹೇಳ್ತಾನೆ. ನೀನೇನು ಯೋಚನೆ ಮಾಡ್ಬೇಡ್ವೋ, ವೇದ ನನ್ ಜವಾಬ್ದಾರಿ. ವಿಕ್ರಮ್, ನಿನ್ನೆ ರಾತ್ರಿ ಏನಾಯ್ತು ಗೊತ್ತಾ ಅಂತ ಜಯ ಏನೋ ಹೇಳಕ್ ಬರ್ತಾರೆ. ಅಷ್ಟ್ರಲ್ಲಿ ವೇದಾವತಿಯವರು ಜಯ ತಿಂಡಿ ರೆಡಿ ಆಗಿದ್ರೆ ಕೊಡಮ್ಮ ಅಂತ ಹೇಳ್ತಾರೆ. ಆಮೇಲೆ ಹೇಳ್ತೀನಿ ಇರು ಅಂತ ಹೇಳಿ ಅವ್ರಿಗೆ ತಿಂಡಿ ಕೊಡ್ತಾ ಇರ್ತಾರೆ. ಈ ಕಡೆ ವೇದ ಬಂದು, ಪ್ರೀತಮ್ ನಿಮ್ಮ ಹತ್ರ ನಾನು ಸ್ವಲ್ಪ ಮಾತಾಡ್ಬೇಕಿತ್ತು ಅಂತ ವೇದ ಹೇಳ್ತಾಳೆ. ಗುಡ್ ಗುಡ್, ಕುಂತ್ಕೋ ವೇದ, ಏನಾಗ್ಬೇಕಾಗಿತ್ತು, ಏನ್ ಮಾತಾಡ್ಬೇಕಾಗಿತ್ತು? ಈ ಡೋರ್ ಚೆನ್ನಾಗಿಲ್ವಾ, ಚಿಕ್ಕದ್ ಮಾಡ್ಬಿಡ್ಲಾ ಅಥವಾ ದೊಡ್ಡದ್ ಮಾಡ್ಬಿಡ್ಲಾ? ರೂಮ್ ಏನಾದ್ರೂ ಚಿಕ್ಕದಾಯ್ತಾ? ಈ ಮನೆ ಇಷ್ಟ ಆಗಿಲ್ಲ ಹೇಳು, ಇನ್ನೊಂದ್ ಮನೆ ಇದೆ ಅಲ್ಲೋಗ್ಬಿಡೋಣ. ಈ ಸೋಫಾ ಕಲರ್ ಬೇಡವಾ, ಇದನ್ನು ಚೇಂಜ್ ಮಾಡ್ಬಿಡೋಣ. ನಿನ್ಗೇನಾದ್ರೂ ಇರಿಟೇಷನ್ ಆಗ್ತಾ ಇದ್ಯಾ, ಎಲ್ಲಾದ್ರೂ ಇಬ್ರೇ ದೂರ ಹೋಗ್ಬಿಡೋಣ. ಮತ್ತಿನ್ನೇನ್ ವೇದ, ಹೇಳು ವೇದ ಅಂತ ಪ್ರೀತಮ್ ಕೇಳ್ತಿರ್ತಾನೆ. ಅದು ನಾನ್ ನಿಮ್ಗೆ ಕೆಲವು ಪ್ರಶ್ನೆ ಕೇಳ್ಬೇಕಾಗಿತ್ತು ಪ್ರೀತಮ್, ನನ್ಗೆ ಆಕ್ಸಿಡೆಂಟ್ ಆಗಿನೇ ಮೆಮೊರಿ ಲಾಸ್ ಆಗಿರೋದಾ ಅಂತ ವೇದ ಕೇಳ್ತಾಳೆ. ಅಲ್ಲ ವೇದ, ನೀನ್ ಯಾಕೆ ಈ ತರ ಎಲ್ಲ ಕೇಳ್ತಾ ಇದೀಯಾ ಅಂತ ಪ್ರೀತಮ್ ಹೇಳ್ತಾನೆ. ಅದು ಏನೋ ಅನುಮಾನ ಪ್ರೀತಮ್, ಮನ್ಸಲ್ಲಿ ಒಂಥರ ಗೊಂದಲ ಆಗ್ತದೆ ಪ್ರೀತಮ್. ನಿನ್ನೆ ರಾತ್ರಿ ನನ್ಗೊಂದ್ ಕನ್ಸ್ ಬಿದ್ದಿತ್ತು, ಯಾರೋ ನನ್ ತಾಳಿನ ಕಿತ್ಕೊಳಕ್ ನೋಡ್ತಾ ಇದಾರೆ, ನಾನು ಹಿಂದೆ ಹಿಂದೆ ಹೋಗ್ತಾ ಇದ್ದೀನಿ, ಅದು ತುಂಬಾನೇ ಎತ್ತರವಾದ ಜಾಗ ಅಂತ ವೇದ ಹೇಳ್ತಾಳೆ. ನೋಡ್ ವೇದ, ಅದ್ ಯಾರು ಅಂತ ಏನಾದ್ರೂ ಗೊತ್ತಾಯ್ತಾ ನಿನ್ಗೆ ಅಂತ ಪ್ರೀತಮ್ ಕೇಳ್ತಾನೆ. ನನ್ಗೆ ಅದ್ಯಾಕೋ ಕನ್ಸು ಅಂತ ಅನ್ನಿಸ್ಲೇ ಇಲ್ಲ. ಅವತ್ತು ನಾವಿಬ್ರು ಹೊರ್ಗಡೆ ಹೋಗ್ಬೇಕಾದ್ರೆ ಯಾರಾದ್ರೂ ಕಳ್ಳ ಬಂದ್ ಅಟ್ಯಾಕ್ ಮಾಡಿದ್ರಾ, ಅಂದ್ರೆ ಚಿನ್ನ ದುಡ್ಡಿಗೋಸ್ಕರ ಆತರ ಏನಾದ್ರೂ ಅಂತ ವೇದ ಕೇಳ್ತಾಳೆ. ಮೆಮೊರಿ ಹೋಗಿದ್ರು ಹಳೆ ಬುದ್ಧಿ ಹೋಗಿಲ್ಲ ಇವಳಿಗೆ, ಜಡ್ಜ್ ಮಗ್ಳು ಬುದ್ಧಿ ಎಲ್ಲಿ ಹೋಗ್ಬೇಕು? ಈಗೇನಾದ್ರೂ ನಾನು ದರೋಡೆ ಕಳ್ಳರು ಅಂತ ಒಪ್ಕೊಂಡ್ರೆ ಪೊಲೀಸ್ ಕಂಪ್ಲೇಂಟ್ ಯಾಕೆ ಕೊಡ್ಲಿಲ್ಲ ಅಂತ ಶುರು ಮಾಡ್ತಾಳೆ. ಇಲ್ಲ ಇಲ್ಲ, ಈ ಡೌಟ್ನ ನಾನು ಇಲ್ಲೇ ಮುಗಿಸ್ಬೇಕು ಅಂತ ಪ್ರೀತಮ್ ಮನ್ಸಲ್ಲೇ ಅನ್ಕೊಂತಾ ಇರ್ತಾನೆ. ಪ್ರೀತಮ್ ಯಾಕೆ ಸುಮ್ನಾಗ್ಬಿಟ್ರಿ ಅಂತ ವೇದ ಕೇಳ್ತಾಳೆ. ಅಯ್ಯೋ ವೇದ, ಕನ್ಸನ್ನು ಸೀರಿಯಸ್ ಆಗಿ ತಗೊಂಡಿರೋಳು ಈ ಪ್ರಪಂಚದಲ್ಲಿ ನೀನ್ ಒಬ್ಳೆ ಅನ್ಸುತ್ತೆ. ನಿನ್ಗೆ ಮೊದ್ಲಿಂದಾನು ಈ ತಾಳಿ ಮೇಲೆ ತುಂಬಾನೇ ಸೆಂಟಿಮೆಂಟು. ನೀನ್ ನೋಡ್ತಾ ಇದ್ದದ್ ಕೂಡ ಸಿನಿಮಾ ಸೀರಿಯಲ್ ಅಂತದ್ದೇ, ಅದ್ರಲ್ಲೇ ಯಾವ್ದೋ ಸಿನಿಮಾ ಸೀರಿಯಲ್ ಕತೆ ನಿನ್ ಕನ್ಸಲ್ ಬಂದಿರುತ್ತಷ್ಟೇ. ನೀನೇನ್ ವರಿ ಮಾಡ್ಕೋಬೇಡ ವೇದ, ನಮ್ಗೆ ಆಕ್ಸಿಡೆಂಟೇ ಆಗಿದ್ದು ಅಂತ ಪ್ರೀತಮ್ ಹೇಳ್ತಾನೆ. ಪ್ರೀತಮ್, ಅವತ್ ನಾವು ಎಲ್ಲಿಗೆ ಹೋಗ್ತಾ ಇದ್ವಿ? ಆಕ್ಸಿಡೆಂಟ್ ಆಗಿದ್ದು ಬೆಳಿಗ್ಗೆ ಟೈಮಾ ಅಥವಾ ರಾತ್ರಿ ಟೈಮಾ ಅಂತ ವೇದ ಪ್ರಶ್ನೆ ಮೇಲೆ ಪ್ರಶ್ನೆ ಕೇಳ್ತಾನೆ ಇರ್ತಾಳೆ. ವೇದ, ಅದನ್ನೆಲ್ಲ ತಿಳ್ಕೊಂಡು ಏನ್ ಮಾಡ್ತೀಯಾ? ಅದೆಲ್ಲ ಸಿಹಿ ನೆನ್ಪ್ಗಳ, ಕಹಿ ನೆನ್ಪ್ಗಳು, ವಿಷ ಅದು. ಬಾ ತಿಂಡಿ ಮಾಡೋಣ ನಾವು ಹೋಗಿ ಅಂತ ಪ್ರೀತಮ್ ಹೇಳ್ತಾನೆ. ಪ್ರೀತಮ್, ನನ್ಗೇನಾದ್ರೂ ಡೈರಿ ಬರೆಯೋ ಅಭ್ಯಾಸ ಇತ್ತಾ ಅಂತ ವೇದ ಕೇಳ್ತಾಳೆ. ಇಲ್ಲ ವೇದ, ಖಂಡಿತವಾಗ್ಲೂ ಇರ್ಲಿಲ್ಲ. ನೋಡು, ನನಗ್ ತುಂಬಾನೇ ಹಶ್ವಾಗ್ತಾ ಇದೆ, ಬಾ ಪ್ಲೀಸ್ ತಿಂಡಿ ಮಾಡೋಣ ಬಾ ವೇದ ಅಂತ ಹೇಳಿ ಪ್ರೀತಮ್ ಅಲ್ಲಿಂದ ಹೊರಡ್ತಾನೆ. ಪ್ರೀತಮ್ ಏನಾದ್ರೂ ನನ್ನಿಂದ ಮುಚ್ಚಿಡ್ತಾ ಇದ್ದಾರಾ? ಇಲ್ಲ, ಇವ್ರು ಯಾಕೆ ಮುಚ್ಚಿಡ್ತಾರೆ? ಆದ್ರೂ ನಾನು ಡೈರಿ ಆದ್ರೂ ಬರೆಯೋ ಅಭ್ಯಾಸ ಇಟ್ಕೋಬೇಕಿತ್ತು, ಆಗ ಆಕ್ಸಿಡೆಂಟ್ ಹಿಂದಿಂದಿರುವವರೆಗೂ ಏನಾಗಿತ್ತು ಎಲ್ಲ ಗೊತ್ತಾಗ್ತಾ ಇತ್ತು ಅಂತ ವೇದ ಅನ್ಕೊಂತಾ ಇರ್ತಾಳೆ. ಪ್ರೀತಮ್ ಎಲ್ಲಾನು ನಿಂತ್ಕೊಂಡು ಅಲ್ಲೇ ನೋಡ್ತಾ ಇರ್ತಾನೆ. ನಿನ್ನೆ ರಾತ್ರಿ ಏನೋ ಆಯ್ತು ಅಂತ ಅಮ್ಮ ಹೇಳಕ್ ಬಂದಿದ್ರಲ್ವಾ, ಅದು ಈ ಕನ್ಸ್ ಬಗ್ಗೆನೇನಾ? ಬೇತಾಳ ನಿಧಾನಕ್ಕೆ ಹಳೆದನ್ನೆಲ್ಲ ನೆನ್ಸ್ಕೊಳಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾಳ, ಹಂಗೇನಾದ್ರೂ ನೆನ್ಪಾದ್ರೆ ಪ್ರೀತಮ್ನ ಇವಳೇ ಮುಗಿಸ್ಬಿಡ್ತಾಳೆ ಅಂತ ವಿಕ್ರಮ್ ಅನ್ಕೊಂಡು ಖುಷಿ ಪಡ್ತಾ ಇರ್ತಾನೆ. ಅಲ್ಲಿಗೆ ಇವತ್ತಿನ ಸಂಚಿಕೆ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.